ನಮಸ್ತೆ, ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಮೂಕಾಂಬಿಕಾ ಮಹಾಸಂಸ್ಥಾನ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ಸಮಸ್ತ ಸದ್ಭಕ್ತರಿಗೆ ದೇವಿ ಮೂಕಾಂಬಿಕಾ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ದೇವಿ ಮೂಕಾಂಬಿಕೆಯನ್ನು ಪ್ರಾರ್ಥನೆ ಮಾಡೋಣ. ಇವತ್ತು ವಿಡಿಯೋ ಮಾಡ್ತಾ ಇರತಕ್ಕಂಥ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಶ್ರೀ ಮೂಕಾಂಬಿಕಾ ದೇವಿ ದೇವಾಲಯ, ಜ್ಯೋತಿಪಾಳ್ಯ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ. ಈ ದೇವಸ್ಥಾನದಲ್ಲಿ ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತ ಐದನೇ ಭಾನುವಾರದಂದು ಲೋಕ ಕಲ್ಯಾಣಾರ್ಥವಾಗಿ ಚಂಡಿಕಾ ಮಹಾಯಾಗವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಯಾಗದಲ್ಲಿ ಸಮಸ್ತ ಸದ್ಭಕ್ತರು ಕೂಡ ಪಾಲ್ಗೊಂಡು ದೇವಿಯ ಕೃಪೆಗೆ, ಮಹಾಗಣಪತಿ ದೇವರ ಕೃಪೆಗೆ, ಮಹಾಲಿಂಗೇಶ್ವರ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ನಾನು ನಿಮ್ಮೆಲ್ಲರನ್ನೂ ಕೂಡ ವಿನಂತಿಸಿಕೊಳ್ಳುತ್ತೇನೆ. ನೋಡಿ, ಚಂಡಿಕಾ ಯಾಗ ಅನ್ನುವಂಥದ್ದು ಎಲ್ಲ ಯಾಗಗಳಿಗಿಂತಲೂ ಉನ್ನತವಾದಂತಹ ಸ್ಥಾನದಲ್ಲಿ ನಿಲ್ಲುವಂಥ ಒಂದು ಮಹಾಯಾಗ. ಈ ಒಂದು ಮಹಾಯಾಗದಲ್ಲಿ ವಿಶೇಷವಾಗಿ ನಾವು ಅಂದುಕೊಂಡಂತಹ ಕೆಲಸಗಳು ಆಗದೇ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಮೇಲೆ ಹೆಚ್ಚು ಜನರ ಕಣ್ಣಿರುವಂಥದ್ದು, ಆ ರೀತಿ ಆಗುವಂಥ ಒಂದು ಸನ್ನಿವೇಶಗಳಲ್ಲಿ, ಅಥವಾ ನಾವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿದ್ರೂ ಕೂಡ ಆ ಕೆಲಸ ಕಾರ್ಯಗಳನ್ನು ಕೈಗೂಡ್ತಾ ಇಲ್ಲ, ಮತ್ತು ನಮ್ಗೆ ಜಾಸ್ತಿ ಜನಗಳ ದೃಷ್ಟಿ ಇದೆ, ನಮಗೆ ವಾಮಾಚಾರ ಪ್ರಯೋಗ ಆಗಿದೆ, ಮತ್ತು ನಮ್ಮ ಮನೆಯಲ್ಲಿ ಯಾರಿಗೂ ಕೂಡ ನೆಮ್ಮದಿ ಇಲ್ಲ, ಯಾವಾಗಲೂ ಕೂಡ ಗಲಾಟೆ ಗದ್ದಲಗಳು, ಮತ್ತು ಮನಸ್ಸಿಗೆ ನೆಮ್ಮದಿ ಅನ್ನುವಂಥದ್ದು ಇಲ್ಲ, ಮತ್ತು ಮದುವೆಗಳಾಗ್ತಾ ಇಲ್ಲ, ನಮ್ಗೆ ಸಂತಾನಗಳು ಇಲ್ಲ, ಮತ್ತು ನಾವು ನಮ್ಗೆ ಆರೋಗ್ಯ ಸರಿ ಇಲ್ಲ ಅನ್ನುವಂತಹ ಒಂದು ಸನ್ನಿವೇಶದಲ್ಲಿ ಈ ಒಂದು ಯಾಗವನ್ನು ಕೈಗೊಳ್ಳಲಾಗುತ್ತೆ. ಈ ಒಂದು ಯಾಗಗಳು ನಮ್ಮ ಕೊಲ್ಲೂರು ದೇವಿ ಮೂಕಾಂಬಿಕಾ ಸನ್ನಿಧಾನದಲ್ಲಿ ಒಂದು ದಿನಕ್ಕೆ ಹದಿನಾಲ್ಕು ಚಂಡಿಕಾ ಯಾಗಗಳು ನಡೆಯುತ್ತೆ. ಅಲ್ಲಿ ಪ್ರತಿನಿತ್ಯವೂ ಕೂಡ ಚಂಡಿಕಾ ಯಾಗ ಆಗದೇ ಇರುವಂಥ ದಿನಗಳೇ ಇಲ್ಲ. ಪ್ರತಿನಿತ್ಯವೂ ಕೂಡ ಚಂಡಿಕಾ ಯಾಗಗಳು ನಡೆಯುತ್ತಾನೇ ಇರುತ್ತವೆ, ನಡೀತಾ ಬರ್ತಾನೆ ಇರುತ್ತೆ. ಹಾಗಾಗಿ ವಿಶೇಷವಾಗಿ ದೇವಿಯ ಸನ್ನಿಧಾನದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಚಂಡಿಕಾ ಯಾಗ ನಡೀತಾ ಇದ್ದು, ಆ ಯಾಗದಲ್ಲಿ ಎಲ್ಲರೂ ಕೂಡ ಭಕ್ತಾದಿಗಳು ಭಾಗ ಭಾಗಿಯಾಗಬೇಕಾಗಿ ನಾನು ನಿಮ್ಮನ್ನು ಪ್ರಾರ್ಥನೆಯನ್ನು ಮಾಡ್ತೇನೆ. ನೋಡಿ, ಯಾರಿಗೆ ಮದುವೆ ಆಗಿಲ್ಲ ಅವರಿಗೆ ದೇವಿ ಸನ್ನಿಧಾನಕ್ಕೆ ಬಂದಂಥವರಿಗೆ ಎಲ್ರಿಗೂ ಕೂಡ ಮದುವೆ ಆಗಿದೆ. ಯಾರಿಗೆ ಸಂತಾನಗಳಿಲ್ಲ ಅವರಿಗೆಲ್ರಿಗೂ ಕೂಡ ದೇವಿ ಯಾವ ಮಗುವನ್ನು ಕೊಡ್ತೇನೆ ಅಂತ ಹೇಳಿದ್ಲು ಅದೇ ಮಗುವನ್ನು ಕೊಟ್ಟು ಅನುಗ್ರಹ ಮಾಡಿ ಹರಸಿದಾಳೆ.
ಹಾಗೆ ಸಾಕಷ್ಟು ಸಮಸ್ಯೆಯಲ್ಲಿದ್ದವರನ್ನು ಕೈ ಹಿಡಿದು ಕಾಪಾಡಿದಾಳೆ, ಕಾಪಾಡುತ್ತಿದ್ದಾಳೆ, ಮುಂದೆ ಕೂಡ ಕಾಪಾಡುತ್ತಾಳೆ. ಈಗ ಚಂಡಿಕಾ ಯಾಗದಲ್ಲಿ ಈಗ ಮಹಾಪೂರ್ಣಾಹುತಿಗೆ ಏನೇನು ಸಾಮಗ್ರಿಗಳನ್ನು ತಂದು ಸಮರ್ಪಣೆ ಮಾಡಬಹುದು ಅನ್ನುವಂಥದ್ರ ಬಗ್ಗೆ ನಾನು ಸೂಕ್ಷ್ಮವಾಗಿ ನಿಮಗೆ ಹೇಳುತ್ತೇನೆ. ತೆಂಗಿನಕಾಯಿಗಳನ್ನು ಯಾಗಕ್ಕೆ ತಂದು ಸಮರ್ಪಣೆ ಮಾಡಬಹುದು, ಮತ್ತು ಪಂಚಫಲಗಳನ್ನು ತಂದು ಯಾಗಕ್ಕೆ ಸಮರ್ಪಣೆ ಮಾಡಬಹುದು, ಮತ್ತು ಬಾಳೆಹಣ್ಣಿನ ಗೊನೆಗಳನ್ನು ತಂದು ಯಾಗಕ್ಕೆ ಸಮರ್ಪಣೆ ಮಾಡಬಹುದು, ಮತ್ತು ವಿಶೇಷವಾಗಿ ಏನು ಕೊಬ್ಬರಿಯನ್ನು ಮತ್ತು ಈ ಡ್ರೈ ಫ್ರೂಟ್ಸ್ಗಳನ್ನು, ಅಂದರೆ ಶುಷ್ಕ ಫಲಗಳು ಅಂತ ನಾವೇನು ಹೇಳ್ತೇವೆ ಅದನ್ನು, ಅಂದರೆ ಡ್ರೈ ಫ್ರೂಟ್ಸ್ಗಳನ್ನು, ಮತ್ತು ವಿಶೇಷವಾಗಿ ಔಷಧೀಯ ಪದಾರ್ಥಗಳನ್ನು ಅಂತ ಹೇಳಿದ್ರೆ ಏನು ಚಕ್ಕೆ, ಲವಂಗ, ಮತ್ತು ವಿಶೇಷವಾಗಿ ಈ ಏಲಕ್ಕಿ, ಹಾಗೆ ಈ ರೀತಿಯಲ್ಲಿ ಏನೇನು ವಿಶೇಷವಾದಂಥ ಒಂದು ಔಷಧೀಯ ಗುಣಗಳನ್ನು ಹೊಂದಿರುತ್ತೆ ಆ ಎಲ್ಲ ಸಾಮಗ್ರಿಗಳನ್ನು ಕೂಡ ಯಾಗದಲ್ಲಿ ಪೂರ್ಣಾಹುತಿಗೆ ಸಮರ್ಪಣೆ ಮಾಡ್ತೇವೆ. ಹಾಗೆಯೇ ದೇವಿಯ ಸನ್ನಿಧಾನದಲ್ಲಿ ಬೆಳಗ್ಗೆ ಎಂಟರಿಂದ ಮಹಾಗಣಪತಿಯ ಸನ್ನಿಧಾನದಲ್ಲಿ ಮಹಾಸಂಕಲ್ಪವನ್ನು ಮಾಡೋದ್ರ ಮುಖಾಂತರ ದೇವಿಯ ಸನ್ನಿಧಾನದಲ್ಲಿ ಚಂಡಿಕಾ ಯಾಗಕ್ಕೆ ನಾವು ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡಲಾಗ್ತದೆ. ಆನಂತರದಲ್ಲಿ ಮಧ್ಯಾಹ್ನ ಒಂದು ಮೂವತ್ತರ ಸರಿಸುಮಾರಿಗೆ ಮಹಾಪೂರ್ಣಾಹುತಿ ಅನ್ನುವಂಥದ್ದು ಆಗ್ತದೆ. ಈ ಯಾಗದಲ್ಲಿ ಮದುವೆ ಆಗದೇ ಇದ್ದವರು ಭಾಗಿಯಾಗಿ ಈಗ ನಾನು ಪೂರ್ಣಾಹುತಿಗೆ ಏನೇನನ್ನು ಸಮರ್ಪಣೆ ಮಾಡಬಹುದು ಅಂತ ಹೇಳಿದ್ದೇನೆ, ಅದನ್ನು ಸಮರ್ಪಣೆ ಮಾಡಿದರೆ ನಿಮಗೆ ವಿವಾಹ ಕಾಲದಲ್ಲಿ ಏನು ದೋಷಗಳಿದೆ ಅದೆಲ್ಲವೂ ಕೂಡ ಪರಿಹಾರ ಆಗ್ತದೆ ಅನ್ನುವುದನ್ನು ನಾನು ಘಂಟಾಘೋಷವಾಗಿ ಹೇಳುತ್ತೇನೆ. ಮತ್ತು ಸಂತಾನಗಳು ಯಾರಿಗಿಲ್ಲ ಅವರು ವಿಶೇಷವಾಗಿ ಈ ಹೇಳಿದ್ದಲ್ಲಿ ಯಾವುದಾದ್ರೂ ಫಲಗಳನ್ನು ಅಥವಾ ವಿಶೇಷವಾಗಿ ನಾ ಏನು ಹೇಳಿದ್ದೇನೆ ಅದರಲ್ಲಿ ಯಾವುದಾದ್ರೂ ಒಂದನ್ನು ಯಾಗಕ್ಕೆ ಸಮರ್ಪಣೆ ಮಾಡೋದ್ರಿಂದ ಅದರಿಂದನೂ ಕೂಡ ನಿಮಗೆ ವಿಶೇಷವಾದಂಥ ಫಲಗಳು ಪ್ರಾಪ್ತವಾಗ್ತದೆ ಅಂತ ಹೇಳಿ ಈ ಮೂಲಕ ನಾನು ನಿಮಗೆ ತಿಳಿಸ್ತೇನೆ. ಚಂಡಿಕಾ ಯಾಗ ಮಾಡೋದ್ರಿಂದ ಸಾಕಷ್ಟು ಪ್ರಮಾಣದ ಲಾಭಗಳಿದೆ. ಅದೇ ರೀತಿಯಲ್ಲಿ ವಿಶೇಷವಾಗಿ ಆ ಯಾಗದಲ್ಲಿ ಭಾಗಿಯಾಗಿ ಆ ಯಾಗದಲ್ಲಿ ಭಾಗಿಯಾಗಿದ್ದುಕೊಂಡು ನಿಮ್ಮ ಸಕಲ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡಿಕೊಳ್ಳುವತ್ತ ನಾವೆಲ್ಲರೂ ಕೂಡ ಸಾಗೋಣ ಅಂತ ಹೇಳಿ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇನೆ. ಈ ಸಮಸ್ತ ಸದ್ಭಕ್ತರಿಗೂ ಕೂಡ ದೇವಿ ಸನ್ನಿಧಾನದಲ್ಲಿ ನಡೀತಕ್ಕಂಥ ಚಂಡಿಕಾ ಯಾಗಕ್ಕೆ ನಾನು ಎಲ್ಲರನ್ನೂ ಕೂಡ ಸ್ವಾಗತಿಸ್ತೇನೆ. ಎಲ್ರಿಗೂ ಸರ್ವರಿಗೂ ಸುಸ್ವಾಗತ, ಭಕ್ತಿಪೂರ್ವಕವಾಗಿ ನಾನು ಸ್ವಾಗತಿಸ್ತೇನೆ. ಎಲ್ಲರೂ ಕೂಡ ಯಾಗದಲ್ಲಿ ಭಾಗಿಯಾಗಿ ದೇವಿ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ಶ್ರೀ ಮೂಕಾಂಬಿಕಾ ಮಹಾಸಂಸ್ಥಾನ ಅನ್ನುವಂಥ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮೂಕಾಂಬಿಕಾ ಮಹಾಸಂಸ್ಥಾನ ಯೂಟ್ಯೂಬ್ ಪೇಜನ್ನು ಸಪೋರ್ಟ್ ಮಾಡಿ ಅಂತ ಹೇಳಿ ನಿಮ್ಮನ್ನು ಕೇಳ್ಕೊಳ್ತೇನೆ. ಧನ್ಯವಾದಗಳು.